Hey guys, welcome back to my channel. ನಾನಿವತ್ತು ಹೋಮ್ ಮೇಡ್ ಐಸ್ ಕ್ರೀಮ್ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡ್ಬೋದು ಆ್ಯಂಡ್ ತುಂಬ ಟೇಸ್ಟಿಯಾಗಿರುತ್ತೆ. I hope ನಾನು ಇವತ್ತಿನ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಜಾಸ್ತಿ ಜಾಸ್ತಿ ಜನಕ್ಕೆ ಶೇರ್ ಮಾಡಿ. So let's start the video. ಈ ಹೋಮ್ ಮೇಡ್ ಐಸ್ ಕ್ರೀಮನ್ನು ಮಾಡೋದಕ್ಕೆ ಮೊದಲನೇದಾಗಿ ನಾವು ಫ್ರೂಟನ್ನು ಹಾಕ್ಕೊಳ್ಬೇಕು. ನಾನಿಲ್ಲಿ ಬನಾನಾನ ಯೂಸ್ ಮಾಡ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಯಾವ ಫ್ರೂಟ್ ಇರುತ್ತೆ, ಲೈಕ್ ಬನಾನಾ ಆಗಿರ್ಬೋದು, ಆ್ಯಪಲ್ ಆಗಿರ್ಬೋದು, ಆರ್ ಆರೆಂಜ್ ಆಗಿರ್ಬೋದು, ಮ್ಯಾಂಗೋ ಆಗಿರ್ಬೋದು, ಯಾವ ಫ್ರೂಟ್ ಇರುತ್ತೆ ಸೊ ಅದನ್ನು ಯೂಸ್ ಮಾಡ್ಕೊಳ್ಳಿ. ನಮ್ಮ ಮನೇಲಿ ಬನಾನಾ ಇತ್ತು, ಸೊ ಅದಕ್ಕೋಸ್ಕರ ನಾನಿಲ್ಲಿ ಒಂದು ಎರಡು ಬಾಳೆಹಣ್ಣನ್ನು ತೊಗೊಂಡಿದ್ದೀನಿ. ಎರಡು ಬಾಳೆಹಣ್ಣನ್ನು ಈ ಥರ ಕಟ್ ಕಟ್ ಮಾಡಿಕೊಂಡು ನಾನು ಮಿಕ್ಸರ್ಗೆ ಹಾಕ್ಕೊತಾ ಇದ್ದೀನಿ. ತುಂಬ ಹಣ್ಣಾಗಿರತ್ತಲ್ವ, ಈ ಚುಕ್ಕಿ ಬಿದ್ದಿರತ್ತಲ್ವ ಬಾಳೆಹಣ್ಣು, ಆ ಬಾಳೆಹಣ್ಣು ಹಾಕಿದ್ರೆ ತುಂಬ ಸ್ವೀಟಾಗಿ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಕಾಯಿ ಕಾಯಿ ಇದ್ದರೆ ಒಗ್ರೊಗ್ರು ಥರ ಅನಿಸ್ತಿರತ್ತೆ. ಇದಕ್ಕೆ ನಾನೇನು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಡ್ರೈ ಫ್ರೂಟ್ಸ್ಗಳನ್ನ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಮೊದಲನೇದಾಗಿ ನಾನು ಐದರಿಂದ ಆರರಷ್ಟು ಬಾದಾಮಿನ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಒಂದು ಮೂರರಿಂದ ನಾಲ್ಕರಷ್ಟು ಉತ್ತುತ್ತೆ ಅಥವಾ ಡ್ರೈ ಖರ್ಜೂರ ಅಂತ ಹೇಳ್ತಾರಲ್ವ, ಸೊ ಅದನ್ನು ನಾನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಇದು ಮೂರರಿಂದ ನಾಲ್ಕು ತೊಗೊಂಡ್ರೆ ಸಾಕು. ನಾವು ಇದೆಲ್ಲ ಹಾಕೋದ್ರಿಂದ ಹೆಲ್ದಿಯಾಗಿರತ್ತೆ, ಅದ್ರ ಜೊತೆಗೆ ತುಂಬಾ ಟೇಸ್ಟಿಯಾಗಿರತ್ತೆ. ಒಂದು ಆರರಿಂದ ಏಳರಷ್ಟು ಗೋಡಂಬಿನ ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ದ್ರಾಕ್ಷಿನೂ ಸಹ ಹಾಕ್ಕೊಳ್ಬೋದು. ನಾನು ದ್ರಾಕ್ಷಿ ಹಾಕ್ಕೊಳ್ಳೋದನ್ನು ಮರ್ತೋದೆ, ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಒಣ ದ್ರಾಕ್ಷಿನೂ ಸಹ ನೀವು ಹಾಕ್ಕೊಳ್ಳಿ. ಇದಕ್ಕೆ ನಾನು ಎರಡರಿಂದ ಮೂರು ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಐಸ್ ಕ್ರೀಮ್ ಅಂದರೆ ಸ್ವಲ್ಪ ಸ್ವೀಟ್ ಆಗಿದ್ರೇ ಚೆಂದ ಅಲ್ವಾ, ಸಪ್ಪೆ ಸಪ್ಪೆ ಆದರೆ ಟೇಸ್ಟ್ಲೆಸ್ ಆಗಿಬಿಡತ್ತೆ. ಸೊ ಅದಕ್ಕೋಸ್ಕರ ನಾನು ಸಕ್ಕರೆನ ಯೂಸ್ ಮಾಡಿದ್ದೀನಿ. ಸಕ್ಕರೆ ಯೂಸ್ ಮಾಡಲ್ಲ ಅನ್ನುವಂಥವ್ರು ಜೇನುತುಪ್ಪನೂ ಸಹ ಇದಕ್ಕೆ ಹಾಕ್ಕೊಳ್ಬೋದು, ಇಲ್ಲ ಅಂತ ಹೇಳಿದ್ರೆ ಖರ್ಜೂರನೂ ಸಹ ಹಾಕ್ಕೊಳ್ಬೋದು. ಅಂತ ಹೇಳಿದ್ರೆ ಹಸಿ ಖರ್ಜೂರ ಸಿಗತ್ತಲ್ವ, ಡೇಟ್ಸ್ ಅಂತಿರಲ್ವ, ಸೊ ಅದನ್ನು ಸಹ ಹಾಕ್ಕೊಳ್ಬೋದು. ಇದನ್ನು ಇವಾಗ ಈ ಕನ್ಸಿಸ್ಟೆನ್ಸಿನಲ್ಲಿ ರುಬ್ಕೊಂಡು ಬಂದಿದ್ದೀನಿ. ಈ ರುಬ್ಕೊಂಡು ಬಂದ ಆದ ನಂತರ ಇದಕ್ಕೆ ಎರಡರಿಂದ ಮೂರು ಚಮಚದಷ್ಟು ಹಸಿ ಹಾಲನ್ನು ನಾನು ಹಾಕ್ಕೊಂಡಿದ್ದೀನಿ. ಬೇ ಬಿಸಿ ಮಾಡಿರೋ ಹಾಲನ್ನ ಹಾಕ್ಕೊಂಡಿಲ್ಲ, ಹಸಿ ಹಾಲನ್ನು ಹಾಕ್ಕೊಂಡು ಇದನ್ನು ಮತ್ತೊಂದು ಎರಡು ಸುತ್ತು ತಿರುಗಿಸ್ಕೊಂಡು ಬಂದು ಇವಾಗ ಒಂದು ಬೌಲ್ಗೆ ನಾನು ಇದನ್ನು ಹಾಕ್ಕೊಂಡಿದ್ದೀನಿ. ಈ ಬೌಲ್ಗೆ ಹಾಕ್ಕೊಂಡು ಆದ ನಂತರ ನಾನಿಲ್ಲಿ ಡ್ರೈ ಫ್ರೂಟ್ಸ್ಗಳನ್ನ ಪುಡಿ ಮಾಡಿ ಇಟ್ಕೊಂಡಿದ್ದೆ. ಇದರಲ್ಲಿ ಏನೇನು ಪುಡಿ ಮಾಡ್ಕೊಂಡಿದ್ದೆ ಅಂತ ಹೇಳಿದರೆ ಬಾದಾಮಿ, ಗೋಡಂಬಿ ಮತ್ತು ಖರ್ಜೂರ, ಇದಿಷ್ಟೂ ಸಹ ನಾನು ಪುಡಿ ಮಾಡ್ಕೊಂಡಿದ್ದೆ. ಸೊ ಅದಷ್ಟೂ ಸಹ ನಾನಿಲ್ಲಿ ಮೇಲ್ಗಡೆ ಈ ಏನು ರುಬ್ಕೊಂಡು ಬಂದಿದ್ವಲ್ವ, ಸೊ ಅದ್ರ ಮೇಲ್ಗಡೆ ನಾನು ಇದನ್ನು ಹಾಕ್ಕೊತಾ ಇದ್ದೀನಿ. ಸೊ ಇದು ನಾವು ಐಸ್ ಕ್ರೀಮ್ ತಿನ್ನಬೇಕಾದ್ರೆ ಇವುಗಳು ಸಹ ಬಾಯಿಗೆ ಸಿಗ್ತಾ ಇದ್ದರೆ ತುಂಬಾ ರುಚಿ ಅನಿಸುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಅದಕ್ಕೋಸ್ಕರ ನಾನು ಈ ಥರ ಹಾಕ್ಕೊತಾ ಇದ್ದೀನಿ. ಪಿಸ್ತಾನೂ ಸಹ ಹಾಕ್ಕೊಳ್ಬೋದು.
ಈ ಥರ ಮೇಲ್ಗಡೆ ಪಿಸ್ತಾನೂ ಸಹ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಅನಿಸುತ್ತೆ. ನನ್ನ ಹತ್ರ ಪಿಸ್ತಾ ಇರಲಿಲ್ಲ, ಸೊ ಅದಕ್ಕೋಸ್ಕರ ನಾನು ಇಷ್ಟನ್ನೇ ಹಾಕ್ಕೊಂಡಿದ್ದೀನಿ. ಇದರ ಮೇಲ್ಗಡೆ ದ್ರಾಕ್ಷಿನೂ ಸಹ ಹಾಕ್ಕೊಳ್ಬೋದು. ನಾನು ಆಲ್ರೆಡಿ ಹೇಳ್ದಂಗೆ ದ್ರಾಕ್ಷಿನ ನಾನು ಹಾಕೋದು ಮರ್ತೋದೆ ಅಷ್ಟೇ. ಸೊ ಈ ಥರ ನೀವು ಮನೆಯಲ್ಲಿ ಮಾಡಿಕೊಂಡು ಮಕ್ಕಳಿಗೂ ಸಹ ಕೊಡೋದ್ರಿಂದ ಏನೂ ಸಹ ಎಫೆಕ್ಟ್ ಆಗೋದಿಲ್ಲ, ತುಂಬಾ ಚೆನ್ನಾಗಿ ಅನಿಸುತ್ತೆ, ತುಂಬ ಖುಷಿಯಾಗಿ ಎಲ್ಲರೂ ಸಹ ತಿಂತಾರೆ. ಇವಾಗ ಊಟ ಎಲ್ಲ ಆದಮೇಲೆ ಡೆಸರ್ಟ್ ಅಂತ ಹೇಳಿ ಈ ಥರ ಮಾಡಿಕೊಟ್ರೆ ಸಖತ್ತಾಗಿರತ್ತೆ. ಹೊರಗಡೆ ಸುಮ್ಮನೆ ಐಸ್ ಕ್ರೀಮಿಗೆ ದುಡ್ಡು ವೇಸ್ಟ್ ಮಾಡೋದ್ರ ಬದಲು ಈ ಥರ ನೀವು ಮನೆಯಲ್ಲೇ ಮಾಡ್ಕೊಳ್ಬೋದು. ಇದನ್ನು ನಾನು ಒಂದು ಮೂರರಿಂದ ನಾಲ್ಕು ಗಂಟೆಯಷ್ಟು ಡೀಪ್ ಫ್ರೀಝರಲ್ಲಿ ಇಡ್ತೀನಿ. ಇದಿವಾಗ ಗಟ್ಟಿ ಆಗಿದೆ. ಸೊ ನಾನು ಇವಾಗ ಇದು ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಇದಿನ್ನೂ ಒನ್ ಅವರ್ ನಾನು ಫ್ರೀಝರಲ್ಲಿ ಇಡಬೇಕು, ಯಾಕಂತ ಹೇಳಿದ್ರೆ ಇನ್ನೂ ಸ್ವಲ್ಪ ಗಟ್ಟಿ ಆಗಬೇಕು. ನಾನು ಅಷ್ಟರೊಳಗೆ ನಿಮಗೆ ತೋರಿಸೋಣ ಅಂತ ಹೇಳಿಬಿಟ್ಟು ನಾನು ಇದನ್ನು ತೆಗೆದೆ. ಇವಾಗ ನೋಡಿ, ಸೈಡ್ ಸೈಡಿಗೆಲ್ಲ ತುಂಬ ಗಟ್ಟಿಯಾಗಿದೆ, ಬಟ್ ಮಧ್ಯದಲ್ಲಿ ಮಾತ್ರ ಸ್ವಲ್ಪ ಹಾಗೆ ಇದೆ. ಅದು ಸ್ವಲ್ಪ ಗಟ್ಟಿ ಆಗಬೇಕು ಮಧ್ಯದಲ್ಲೂ. ಇನ್ನು ಒನ್ ಅವರ್ ಇಟ್ಟರೆ ಸರಿ ಆಗಿಬಿಡತ್ತೆ. ಇದ್ರ ಜೊತೆ ನೀವು ಏನಾದರೂ ಇವಾಗ ಕ್ಯಾರೆಟ್ ಹಲ್ವಾ ಅಥವಾ ಬೀಟ್ರೂಟ್ ಹಲ್ವಾ ಮಾಡ್ಕೊಂಡು ಈ ಥರ ಐಸ್ ಕ್ರೀಮ್ ಮಾಡ್ಕೊಂಡು ಮೇಲ್ಗಡೆ ಹಾಕ್ಕೊಂಡು ತಿಂತಾ ಇದ್ದರೆ ಆಹಾ ಸೂಪರಾಗಿರತ್ತೆ. ನೀವು ಸಹ ಇದನ್ನು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ನಿಮಗೆ ಹೇಗನ್ನಿಸ್ತು ಅಂತ ಹೇಳಿ ತೋರಿಸಿ ಹೇಳಿ. Thank you for watching. Bye.